ನಮಸ್ಕಾರ ಎಲ್ಲರಿಗೂ, Manglore savi-ruchi ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಈ ಯೂಟ್ಯೂಬ್ ಚಾನಲ್ಗೆ ಒಂದು ಹೊಸ ಸದಸ್ಯಾಗಿ ಸೇರ್ಪಡೆ ಹೊಂದ್ತಾ ಇದ್ದೇನೆ. ಸೊ ನಾನಿಲ್ಲಿ ನಮ್ಮ ಮನೇಲಿ ಯಾವುದೆಲ್ಲ ನಾವು ತರಕಾರಿಯನ್ನು ಬೆಳೆಸ್ತೇವಂತ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೇನೆ. ನಮ್ಮ ಮನೇಲಿ ತುಂಬ ತರಕಾರಿ ಮತ್ತು ಅರಶಿನ ಎಲೆದೆಲ್ಲ ನಾವು ಬೆಳೆಸ್ತೇವೆ. ಸೊ ಬನ್ನಿ ನೋಡುವ. ಮೊದಲನೇದಾಗಿ ಬಸಳೆ. ನೋಡಿ, ಈ ಬಸಳೆ ಉಂಟಲ್ಲ, ಮಂಗಳೂರು ಸೈಡಲ್ಲೆಲ್ಲ ನಾವು ಈ ರೀತಿ ಒಂದು ದೊಂಪದ ಹಾಗೆ ಮಾಡಿ ಎಲ್ಲ ಬೆಳೆಸ್ತೇವೆ. ನೋಡಿ, ಈ ಥರ ಇರ್ತದೆ ಬಸಳೆ ಅಂದರೆ. ಇದು ದೇಹಕ್ಕೆ ಕೂಡ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ. ಸೊ ನೋಡಿ, ಬಸಳೆ ಈ ಥರ ಇರ್ತದೆ. ನಾವು ನಮ್ಮ ಮನೆಯಲ್ಲಿ ತುಂಬ ತರಕಾರಿಯನ್ನೆಲ್ಲ ಬೆಳಿತೇವೆ. ನೋಡಿ, ಇದು ಒಂದೇ ಸೀಸನ್ಗೆ ಆಗುವಂಥ ತರಕಾರಿಗಳಲ್ಲ, ಅದರ ಅದರ ಸೀಸನ್ ಇರ್ತದೆ. ಸೊ ನೋಡಿ, ನಮ್ಮ ಮನೆಯಲ್ಲಿ ಈ ರೀತಿ ನಾವು ಬಸಳೆಯನ್ನು ಬೆಳೆಸ್ತೇವೆ. ನೆಕ್ಸ್ಟ್ ಬಂದು ದೇಗುಚ್ಚೆ ಅಂತ. ಇದು ನೋಡಿ, ಇದು ನಮ್ಮ ಮನೆಯಲ್ಲಿ ಇರುವಂತಹ ಒಂದು ಮರ. ಇದು ತುಂಬ ಒಂದು ನಲವತ್ತು ವರ್ಷ ಹಳೆಯ ಮರ. ಇದರಲ್ಲಿ ತುಂಬ ನಾವು ದೇಗುಜ್ಜೆಯನ್ನು ಡೈಲಿ ರೆಸಿಪಿಗೆಲ್ಲ ತೆಗ್ತೆ ತೆಗಿತೇವೆ. ಇದು ಸಹ ಅಷ್ಟೇ ಸೀಸನ್. ನೆಕ್ಸ್ಟ್ ಬಂದುಬಿಟ್ಟು ತೊಂಡೆಕಾಯಿ. ನೋಡಿ, ತೊಂಡೆಕಾಯಲ್ಲಿ ನಾವು ಈ ರೀತಿ ಒಂದು ಮರದೆಲ್ಲ ಹಲಗೆ ಎಲ್ಲ ಇಟ್ಟು ಅದನ್ನು ಬಳ್ಳಿಯನ್ನು ನಾವು ಚೆಂದ ಮಾಡಿ ಒಂದು ದೊಂಪದ ಹಾಗೆ ಮಾಡ್ತೇವೆ. ನೋಡಿ, ಈ ರೀತಿ ತೊಂಡೆಕಾಯಿ. ಮನೆಯಲ್ಲೇ ಬೆಳೆಯುವ ತರಕಾರಿ ತುಂಬ ರುಚಿ ಇರ್ತದಲ್ಲ. ಸೊ ನಾವು ಮನೆಯಲ್ಲೇ ತುಂಬ ತರಕಾರಿಯನ್ನು ಬೆಳಿತೇವೆ. ಇದೆಲ್ಲ ನಮ್ಮದು ಮಾವ ಅದಕ್ಕೆ ಮಕ್ಕಳ ಥರ ಅದನ್ನು ಬೆಳೆಸ್ತಾರೆ. ಅಂದರೆ ಅದಕ್ಕೆ ತರಕಾರಿ ಎಲ್ಲ ಯಾವುದೆಲ್ಲ ಇದು ಮಾಡ್ತಾರೆ ಅವರೇ ಬೆಳೆಸೋದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಬದನೆ. ಬದನೆ ಗಿಡ, ಬದನೆಕಾಯಿಯನ್ನು ನಾವು ಒಂದು ಆರು ಗಿಡ ಅಷ್ಟೇ ನಾವು ಹಾಕಿದ್ದು, ಜಾಸ್ತಿ ಬೇಡ ಅಂತ. ಸೊ ನೋಡಿ, ಆರು ಬದನೆಕಾಯಿ ಗಿಡದಲ್ಲಿ ಇಷ್ಟು ಬದನೆಕಾಯಿಯನ್ನು ನಾವು ತೆಗೆದುಕೊಂಡಿದ್ದೇವೆ. ಇದು ಎಲ್ಲ ತರಕಾರಿಯನ್ನು ಬೆಳೆಯುವಂದುಂಟಲ್ಲ, ನನ್ನ ಮಾವನೇ ಮಾಡೋದು, ಅಂದರೆ ನಂದು ಹಸ್ಬೆಂಡಿದು ತಂದೆ. ಅವರಿಗೆ ತರಕಾರಿ ಎಲ್ಲ ಬೆಳೆಯುವುದಂದರೆ ತುಂಬ ಇಷ್ಟ. ಸೊ ಅವರು ಒಂದೊಂದು ಸೀಸನ್ಗೆ ಒಂದೊಂದು ತರಕಾರಿಯನ್ನು ಬೆಳೆಸ್ತಾರೆ. ನಮಗೆ ಕೂಡ ಮನೆಗೆ ಖರ್ಚಿಗೆ ತುಂಬ ಒಳ್ಳೆಯದಾಗ್ತದೆ, ಅಂಗಡಿಯಿಂದ ತರೋದಕ್ಕಿಂತ ರುಚಿ ಕೂಡ ಒಳ್ಳೆಯದಾಗ್ತದಲ್ಲ. ಸೊ ನೆಕ್ಸ್ಟ್ ಬಂದುಬಿಟ್ಟು ಸೋರೆಕಾಯಿ. ಸೋರೆಕಾಯಿಯನ್ನು ನೋಡಿ, ನಾವು ದೊಂಪದ ಹಾಕಿ ಮೇಲೆ ಸಹ ಬಿಟ್ಟಿದ್ದೇವೆ, ಮತ್ತು ನೆಲದಲ್ಲಿ ಸಹ ನಾವು ಮಾಡಿದ್ದೇವೆ. ನೆಲದಲ್ಲಿ ಮಾಡಿದಂತಹ ಸೋರೆಕಾಯಿ ತುಂಬ ಸಿಕ್ಕಿದೆ. ಅಂದರೆ ಮಂಗಳೂರಲ್ಲಿ ನಾವು ತುರೆ ಅಂತ ಹೇಳ್ತೇವೆ. ಆದರೆ ನನಗೆ ಅದು ವೀಡಿಯೋ ಮಾಡಲಿಕ್ಕೆ ನನಗೆ ಆಗಲಿಲ್ಲ. ಸೊ ನಾನು ಇದರ ವೀಡಿಯೋವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಈ ಈ ಮರದಲ್ಲಿ ಬಿಡುವುದಕ್ಕಿಂತ ನೆಲದಲ್ಲಿ ಬಿಟ್ಟರೆ ಚೆಂದ ಆಗ್ತದೆ. ನನಗೆ ಒಂದೇ ಸಿಕ್ಕಿದ್ದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಈ ಇದರಲ್ಲಿ ನಾವು ಬೆಂಡೆಕಾಯಿಯನ್ನು ಹಾಕಿದ್ದೇವೆ. ಚೀಲದ ಗೋಣಿ ಚೀಲದಲ್ಲಿ ಮಣ್ಣನ್ನು ತುಂಬಿ ಒಂದು ಎಂಟು ಹತ್ತು ಗೋಣಿಯನ್ನು ನಾವು ಇಟ್ಟು ಅದರಲ್ಲಿ ಬೆಂಡೆಕಾಯಿ ಗಿಡವನ್ನು ನಾವು ನಮ್ಮದು ಮಾವನವರು ಮಾಡಿದ್ದಾರೆ. ಸೊ ಅವ್ರಿಗೆ ತರಕಾರಿ ಎಲ್ಲ ಮಾಡೋದಂದರೆ ತುಂಬ ಇಷ್ಟ. ಅವರಿಗೆ ಆ ರೀತಿ ಎಲ್ಲ ಅಂದರೆ ತುಂಬ ಇಷ್ಟ ಆಗ್ತದೆ. ಸೊ ಅವರೇ ಬೆಳೆಸ್ತಾರೆ, ಅದನ್ನು ಮಕ್ಕಳ ಥರ ಅವರು ನೋಡ್ಕೊಳ್ತಾರೆ.
ಸೊ ಅದಕ್ಕೆ ಏನೆಲ್ಲ ಹಾಕಬೇಕಂತ ಅವರಿಗೇನೆ ಗೊತ್ತಿರ್ತದೆ. ಸೊ ನೋಡಿ, ಇಷ್ಟು ನಮ್ಮ ಮನೆಯಲ್ಲಿ ಬೆಂಡೆಕಾಯಿಯನ್ನು ನಾವು ಬೆಳೆದಿದ್ದೇವೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಅರಶಿನ ಎಲೆದು. ಅರಶಿನ ಎಲೆದು ನಾವು ತುಂಬ ಸ್ವಲ್ಪ ಜಾಗ ಜಾಸ್ತಿ ಹಾಕಿ ಬೆಳೀತೇವೆ. ಯಾಕೆಂದರೆ ಅದು ವರ್ಷಕ್ಕೆ ಒಂದು ತನ್ನಾಗೆ ಆಗ್ತದೆ ಅಲ್ಲ, ತಾನಾಗೆ ಆಗ್ತದೆ. ಒಂದು ಎರಡು ಮೂರು ವರ್ಷಕ್ಕೆ ಅದರ ಕೊಂಬನ್ನು ತೆಗೆದು ಬೇರೆ ನೆಟ್ಟರೆ ಆಯಿತು. ಸೊ ನೋಡಿ, ಇದು ನಾಗರ ಪಂಚಮಿಗೆ ಮತ್ತು ಯಾವುದಾದ್ರೂ ಹಬ್ಬ, ಈ ಗಣೇಶ ಚತುರ್ಥಿಗೆಲ್ಲ ತುಂಬ ಯೂಸ್ ಆಗ್ತದೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಸೌತೆಕಾಯಿ, ಮಂಗಳೂರು ಸೌತೆಕಾಯಿ. ಮಂಗಳೂರು ಸೌತೆಕಾಯಿ ಹೀಗೇನೆ ಅದರ ಬೀಜ ಹಾಕಿದ್ದು. ಸೊ ನೋಡಿ, ಆದರೂ ಕೂಡ ಎರಡು ಎರಡು ಕಾಯಿ ಸಿಕ್ಕಿದೆ ನಮಗೆ. ಸೊ ನೋಡಿ, ಇದು ದೊಡ್ಡದು. ಸೊ ಇವತ್ತಿನ ವಿಡಿಯೋ ಇಷ್ಟವಾದರೆ ತುಂಬ thanks. Thank you for watching.